ಬೆಂಗಳೂರು ಉತ್ತರ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಸಂಸದ ಡಿವಿ ಸದಾನಂದಗೌಡ ಇಂದು ಬೆಳಗ್ಗೆ ಜಿಕೆವಿಕೆ ಕ್ಯಾಂಪಸ್, ಸಹಕಾರ ನಗರ, ಟಾಟಾ ನಗರ ಮತ್ತು ವಿದ್ಯಾರಣ್ಯಪುರಗಳಲ್ಲಿ ವ್ಯಾಪಕ ಪ್ರಚಾರವನ್ನ ನಡೆಸಿದ್ದಾರೆ. ಬ್ಯಾಟರಾಯನಪುರದಲ್ಲಿ ಪ್ರಚಾರ ನಡೆಸುತ್ತಿದ್ದ ವೇಳೆ ನೀರು, ಕಸದ ಸಮಸ್ಯೆಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಿದ ವ್ಯಕ್ತಿಯೊಬ್ಬನನ್ನ ಸದಾನಂದಗೌಡ ಅವರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಟ್ವಿಟರ್ನಲ್ಲಿ ವ್ಯಕ್ತಿಯ ಫೋಟೋ ಹಂಚಿಕೊಂಡಿರುವ ಸದಾನಂದಗೌಡ, ಆತ ಕಾಂಗ್ರೆಸ್ ಕಳುಹಿಸಿರುವ ಅರಿಭಯಂಕರ ನಟ ಎಂದು ಟೀಕಿಸಿದ್ದಾರೆ. ಬಿಬಿಎಂಪಿ ಕಾರ್ಪೊರೇಟರ್, ಶಾಸಕ ಮತ್ತು ಸಂಸದರ ಕೆಲಸಗಳಲ್ಲಿನ ವ್ಯತ್ಯಾಸ ತಿಳಿದವರನ್ನ ಈ ರೀತಿ ಪ್ರಶ್ನೆ ಮಾಡಲು ಕಳುಹಿಸಿ ಎಂದು ಕಾಂಗ್ರೆಸ್ಗೆ ತಾಕೀತು ಮಾಡಿದ್ದಾರೆ. ತಮ್ಮನ್ನ ಪ್ರಶ್ನಿಸಲು ಬಂದಿದ್ದ ವ್ಯಕ್ತಿಗೆ ಹೇಳಿಕೊಟ್ಟ ಸಂಭಾಷಣೆ ಮರೆತು ಹೋಗುತ್ತಿತ್ತು. ಡ್ರಾಮಾಕ್ಕೆ ಮಾಡಿಕೊಂಡ ತಯಾರಿ ಕಡಿಮೆ ಇತ್ತು. ಆದ್ರೆ ಮನರಂಜನೆಯಂತೂ ಚೆನ್ನಾಗಿ ಸಿಕ್ಕಿತು. ಆತ ಬೆವರುವಾಗ ಅಯ್ಯೋ ಎನಿಸಿತ್ತು ಎಂದು ಟ್ವಿಟರ್ನಲ್ಲಿ ಅವರು ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ಗೆ ಕೆಲವು ಸಲಹೆಗಳನ್ನ ಕೂಡ ನೀಡಿದ್ದಾರೆ. ಈ ಬಗ್ಗೆ ಅವರು ಮಾಡಿರುವ ಸರಣಿ ಟ್ವೀಟ್ಗಳು ಇಲ್ಲಿವೆ. ಇಂದು ಬ್ಯಾಟರಾಯನಪುರದಲ್ಲಿ ಚುನಾವಣಾ ಪ್ರಚಾರ ಮಾಡುತ್ತಿರುವಾಗ ಕಾಂಗ್ರೆಸ್ ಪಕ್ಷ ಕಳುಹಿಸಿಕೊಟ್ಟ ಅರಿಭಯಂಕರ ನಟನೊಬ್ಬ ನಮ್ಮ ವಾರ್ಡ್ನಲ್ಲಿ ನೀರು ಬರುತ್ತಿಲ್ಲ, ಕಸ ವಿಲೇವಾರಿ ಆಗುತ್ತಿಲ್ಲ, ನಮ್ಮ ವಾರ್ಡ್ನಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀರಿ ಎನ್ನುವ ಪ್ರಶ್ನೆಯನ್ನ ನಡುಗುವ ಏರು ಧ್ವನಿಯಲ್ಲಿ ಪ್ರಶ್ನಿಸಿದ ಎಂದು ಟ್ವೀಟ್ ಮಾಡಿದ್ದಾರೆ. ನಡುನಡುವೆ ಆತನಿಗೆ ಸಂಭಾಷಣೆ ಮರ್ತೋಗ್ತಾ ಇತ್ತು. ಡ್ರಾಮಾ ತಯಾರಿ ಸ್ವಲ್ಪ ಕಡಿಮೆ ಇತ್ತು. ಮನೋರಂಜನೆ ಚೆನ್ನಾಗಿತ್ತು. ಪ್ರಶ್ನಿಸುವ ಗಡಿಬಿಡಿಯಲ್ಲಿ ಬೆವರು ನೀರಾಗುವಾಗ ಅಯ್ಯೋ ಅನ್ನಿಸ್ತು. ಪಾಪ ಹೊಟ್ಟೆಪಾಡಿಗೆ ಮಾಡ್ತಾರೆ, ಇರ್ಲಿ ಬಿಡಿ. ಕಾಂಗ್ರೆಸ್ಸಿಗರಲ್ಲಿ ಒಂದು ಮನವರಿಕೆ, ಮುಂದಿನ ಸಲ ಇಂಥವರನ್ನ ಕಳಿಸುವಾಗ ತಯಾರಿ ಸ್ವಲ್ಪ ಚೆನ್ನಾಗಿರ್ಲಿ. ಇದು ದೇಶದ ಸಂಸತ್ಗೆ ನಡೆಯುವ ಚುನಾವಣೆ, ಪ್ರಶ್ನೆಗಳು ದೇಶಕ್ಕೆ ಸಂಬಂಧಪಟ್ಟದ್ದು ಇರ್ಲಿ, ಬಿಬಿಎಂಪಿಯದ್ದು ಬೇಡ. ನೀವು ಕಳುಹಿಸುವ ವ್ಯಕ್ತಿಗೆ ಬಿಬಿಎಂಪಿ ಕಾರ್ಪೊರೇಟರ್, ಶಾಸಕ, ಸಂಸದ ಚುನಾವಣೆಯ ವ್ಯತ್ಯಾಸ ಗೊತ್ತಿರಲಿ, ಪ್ರಶ್ನೆಗಳು ಸಮಂಜಸವಾಗಿರ್ಲಿ. ಇಂತಹ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿ ವಿಕೃತ ಖುಷಿ ಪಡೆಯೋ ದುರಾಲೋಚನೆ ಬಿಟ್ಟುಬಿಡಿ. ನನ್ನ ಕ್ಷೇತ್ರದ ಮತದಾರರಿಗೆ ತಮ್ಮ ಆಯ್ಕೆ ಗೊತ್ತಿದೆ. ನಾವು ಶಾಂತಿ ಪ್ರಿಯರು. ಚುನಾವಣಾ ಸಂದರ್ಭದಲ್ಲಿ ಇಂತಹ ಘಟನೆಯಿಂದ ಅಶಾಂತಿ ಆದ್ರೆ ಜನರಿಗೆ ತೊಂದರೆ, ಚುನಾವಣೆಯ ದಿಕ್ಕು ತಪ್ಪುತ್ತದೆ. ನೇರವಾಗಿ ಎದುರಿಸಲಾಗದ ಉತ್ತರ ಕುಮಾರರು ಇಂತಹ ಚೇಷ್ಟೆಗೆ ಕೈ ಹಾಕ್ತಾರೆ. ಮುಂದೆ ಸ್ವಲ್ಪ ಆರೋಗ್ಯವಂತ ವ್ಯಕ್ತಿಗಳನ್ನ ನಾಟಕಕ್ಕೆ ಬಳಸಿ. ಗಾಬರಿಯಿಂದ ಏನಾದ್ರೂ ಆದ್ರೆ ಪಾಪ ಅವರ ಕುಟುಂಬದ ಗತಿ. ಹೊಟ್ಟೆಪಾಡಿಗೆ ನಾಟಕ ಮಾಡಿದ ಆತನ ಸಂಭಾವನೆ ಕೊಟ್ಟು ಬಿಡಿ, ಯಾಮಾರಿಸಬೇಡಿ ಎಂದು ಕಾಂಗ್ರೆಸ್ನವರ ಕಾಲೆಳೆದಿದ್ದಾರೆ. ಪ್ರಶ್ನಿಸುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ, ಅದಕ್ಕೆ ಸಮಯ ಸಂದರ್ಭಗಳಿವೆ. ಬಿಬಿಎಂಪಿಯಿಂದ ಆಗಬೇಕಾದ ಕೆಲಸಗಳನ್ನ ಕಾರ್ಪೊರೇಟರ್ ಹತ್ತಿರ ಚರ್ಚಿಸಿ ಆತ ಸ್ಪಂದಿಸದಿದ್ದಾಗ ನಾನೇ ಎಷ್ಟೋ ಸಲ ನೇರವಾಗಿ ಪ್ರಶ್ನಿಸಿದ್ದೂ ಇದೆ. ಇನ್ನಾದ್ರೂ ಗಿಮಿಕ್ ಗಿಲಿಟ್ ಬಿಡಿ ಅನ್ನೋದು ಕಾಂಗ್ರೆಸ್ಗೆ ಮನವಿ. ಮತದಾರನ ಸೋಗಿನಲ್ಲಿ ಬಂದು ನನ್ನನ್ನ ಪ್ರಶ್ನಿಸಿದ ಬ್ಯಾಟರಾಯನಪುರದ ಕಾಂಗ್ರೆಸ್ ನಟ ಹನುಮಂತಿ, ಜನ ಗುರುತಿಸಲಿ ಅನ್ನೋ ಕಾರಣದಿಂದ ಈತನ ಫೋಟೋ, ಈತ ಯಾರ ಜೊತೆ ಇರ್ತಾನೆ, ಯಾರ್ ಏಜೆಂಟ್ ಎನ್ನೋದು ಎಲ್ಲರಿಗೂ ಗೊತ್ತು. ಈತ ಪ್ರಶ್ನೆ ಮಾಡ್ತಾನೆ, ಇನ್ನೋರ್ವ ವಿಡಿಯೋ ತೆಗಿತಾನೆ, ಜನರ ದಾರಿ ತಪ್ಪಿಸೋ ಗಿಮಿಕ್ ಎಂದು ಸದಾನಂದಗೌಡ ಫೋಟೋ ಹಂಚಿಕೊಂಡಿದ್ದಾರೆ.